ನಲ್ಲಿ ಒಳಗಡೆ ಮತ್ತು ಹೊರಗಡೆ ಅಂತರ್ಯ ಮಾಡ್ತಿರುವ ಪರಮಪುರುಷ ಪರಮಾತ್ಮಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನು? ಯೋಗದಿಂದ ಆಗಲಿ, ಯೋಗ ಮಾಡುವುದರಿಂದ, ಸಾಂಖ್ಯದಿಂದ ಆಗಲಿ, ಶಾಸ್ತ್ರಗಳ ಅಧ್ಯಯನ ಮಾಡೋದ್ರಿಂದ, ಸತ್ಕರ್ಮಗಳಿಂದ ಆಗಲಿ, ವಿದ್ಯೆಯಿಂದ ಆಗಲಿ ಮೋಕ್ಷ ಸಿದ್ಧಿಸೋದು. ಯಾಕಂದರೆ ಬ್ರಹ್ಮ ಐಕ್ಯತೆ ಭಾವ, ಬ್ರಹ್ಮ ಐಕ್ಯತೆ ಏನು? ಬ್ರಹ್ಮ ಐಕ್ಯತೆ ಏನು? ನಮ್ಮ ಅವಿದ್ಯೆ ಐತಲ್ವಾ, ಅಜ್ಞಾನ ಐತಲ್ವಾ, ಜೀವ ಬೇರೆ ಆಗಿದ್ದಾನೆ, ಪರಮಾತ್ಮ ಬೇರೆ ಆಗಿದ್ದಾನೆ, ಏನು ಅವಿದ್ಯೆ ಐತಲ್ವಾ, ಈ ಅವಿದ್ಯೆ ನಾಶವಾಗಬೇಕು. ಹೆಂಗೆ ನಾಶವಾಗ್ತದೆ? ನಾನು ಜೀವಾತ್ಮನು ಪರಮಾತ್ಮನು ಬೇರೆ ಅಲ್ಲ ಎಂಬ ಜ್ಞಾನದಿಂದಲೇ ನಿಮಗೆ ಮೋಕ್ಷ ಸಿದ್ಧಿಸದು ಸಿದ್ಧಿಸುವುದು. ನಿಮಗೆ ಹೇಗೆ ಜ್ಞಾನವಾಗಬೇಕು? ಜೀವಾತ್ಮ ಬೇರೆ ಅಲ್ಲ, ಪರಮಾತ್ಮ ಬೇರೆಯವಲ್ಲ, ಒಂದೇ ಆಗಿದ್ದಾನೆ, ಅವನು ನಾನೇ ಆಗಿದ್ದೇನೆ ಅಂತ ನೀವು ಈಗ ಇದು ಮೋಕ್ಷ ಸಿಗಿಸುವುದು ಸಿಗುವುದು. ಇದೇ ತರಹ ಮಾತನ ಜಾಣತನ, ಶಬ್ದಗಳ ಪ್ರೌಢಿಮೆ, ಶಾಸ್ತ್ರಗಳ ಅರ್ಥ ಕಟ್ಟುವುದರಲ್ಲಿ ಕೌಶಲ್ಯ, ಪಾಂಡಿತ್ಯ, ಇವೆಲ್ಲ ಭಕ್ತಿಗಾಗಿ ಹೊರತು ಮುಕ್ತಿಗಾಗಲ್ಲ. ಏನು ಮಾತಿನ ಚಾಣಕ್ಯ ಐತೆ, ಮಾತಿನ ಜಾಣತನ ಐತೆ, ಒಳ್ಳೆ ಒಳ್ಳೆ ಮಾತು ಹೇಳುವುದು, ಒಳ್ಳೆ ಒಳ್ಳೆ ಶಬ್ದಗಳನ್ನು ಸಂಗ್ರಹ ಮಾಡಿ ಬೇರೆಯವ್ರಿಗೆ ಹೇಳುವುದು, ಶಾಸ್ತ್ರಗಳನ್ನು ಅರ್ಥ ಕಟ್ಟುವುದು, ಬುದ್ಧಿಯಿಂದ ಅರ್ಥ ಕಟ್ಟುವುದು, ಕೌಶಲ್ಯ ನಿಮ್ಮ ಬುದ್ಧಿಯಿಂದ, ಅವ್ರ ಪಾಂಡಿತ್ಯ ನಿಮ್ಮ ಜ್ಞಾನ, ಶಾಸ್ತ್ರದ ಜ್ಞಾನ ಹೋ, ಪುರಾಣದ ಜ್ಞಾನ ಹೋ, ಇನ್ನಿತರ ಸಾಮಾನ್ಯ ಜ್ಞಾನ ಹೋ, ಇದರಿಂದ ಏನು ಇವೆಲ್ಲ ಭಕ್ತಿಗಾಗಿಯೇ ಹೊರತು ಮುಕ್ತಿಗಾಗಲ್ಲ. ಪರತತ್ವ ತಿಳಿದಿ ತಿಳಿದಿರುವಾಗ ಶಾಸ್ತ್ರ ಫಲವು ನಿಷ್ಫಲ, ಹಾಗೆ ತಿಳಿದಿರುವಾಗಲೂ ನಿಷ್ಫಲ ಹೇ. ಪರತತ್ವ ನಾವು ನಮ್ಮನ್ನು ನೋಡಿ ಬೇರೆಯವರ ಶಾಸ್ತ್ರಗಳ ಅಧ್ಯಯನ ಮಾಡ್ತಾ ಇದ್ವಿ. ಹಾಗೆ ನಮ್ಮ ಸ್ವತಃ ಅನುಭವ ಅನಿವಾರ್ಯ ಐತೆ. ಸ್ವತಃ ಅನುಭವ ಯಾವಾಗ ತನಕ ಇರುವುದಿಲ್ಲ, ಆವಾಗ ತನಕ ನಿಮ್ಮದೆಲ್ಲ ಇದು ಏನು ಪರತತ್ವ ಬೇರೆಯವರ ತಿಳಿದಿದೆ, ಶಾಸ್ತ್ರ ಓ ನಿಷ್ಫಲ, ಹಾಗೆ ತಿಳಿದಿರುವುದು ನಿಷ್ಫಲವೇ ಅಂತ ಹೇಳ್ತಾ ಇದ್ದಾರೆ.
ಆತ್ಮಜ್ಞಾನ ಎಂಬ ಹಾವು ಕಚ್ಚಿದವನಿಗೆ ಬ್ರಹ್ಮಜ್ಞಾನ ಎಂಬ ಮದ್ದು ವೇದಶಾಸ್ತ್ರ ಅವರ ಮಂತ್ರೋಷಧಿಗಳಿಂದ ಏನೂ ಆಗದು. ಯಾರಿಗೆ ಅಜ್ಞಾನ ಎಂಬ ಹಾವು ಕಚ್ಚಾಗ ಕಚ್ಚೈತೆ ಅವನಿಗೆ ಬ್ರಹ್ಮಜ್ಞಾನ ಎಂಬ ಮದ್ದು ಬೇಕು. ಇದರಂತೆ ವೇದಶಾಸ್ತ್ರಗಳಿಂದ ಮಂತ್ರೋಪಚಾರದ ಇವನಿಗೆ ಗುಣವಾಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮದ್ದು ಎಂದ ಕೂಡಲೇ ರೋಗ ಗುಣವಾಗೋದಿಲ್ಲ, ಅದಕ್ಕೆ ಮದ್ದು ಕುಡಿಯಬೇಕು. ಅದೇ ಥರ ಬ್ರಹ್ಮ ಎಂದ ಕೂಡಲೇ ಬಂಧನ ಪರಿಹಾರವಾಗೋದಿಲ್ಲ, ಅದಕ್ಕೆ ಅಪರೋಕ್ಷ ಅನುಭೂತಿ ಬೇಕು. ಯಾರು ಮದ್ದು ಅಂತ ಹೇಳ್ತಾ ಇದ್ದಾರೆ, ಕುಡಿಯೋದಿಲ್ಲ, ಹೆಸರು ಹೇಳಿದ್ರೆ ಆಗೋದಿಲ್ಲ. ಇದೇ ಥರ ಬ್ರಹ್ಮ ನಾನು ಬ್ರಹ್ಮನು ನಾನು ಬ್ರಹ್ಮನು ಅಂತ ಹೇಳೋದಕ್ಕಾದ ನಿನಗೆ ಸ್ವಯಾನುಭೂತಿ, ಅಪರೋಕ್ಷ ಅನುಭೂತಿ, ನಿನ್ನೆ ಸ್ವತಃ ಅನುಭೂತಿ ಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಂ, ಅನುಭೂತಿ ಬೇಕು. ನಾನೇ ಬ್ರಹ್ಮ ನಾನೇ ಬ್ರಹ್ಮ ಅಂತ ಹೇಳಿದ್ರೆ ಆಗೋದಿಲ್ಲ, ಬರೀ ಮಾತಿನಿಂದ ಆಗೋದಿಲ್ಲ, ನಿಮಗೆ ಪರೋಕ್ಷ ಜ್ಞಾನ ಬೇಕು ಅಂತ ಹೇಳ್ತಾ ಇದ್ದಾರೆ. ಓಂ ಶ್ರೀ ಪರಮಾತ್ಮನೇ ನಮಃ.